ಪೊಲೀಸ್ ಸ್ಟೇಷನ್ಗೆ ಹೋಗಿ ವಿಡಿಯೋ ಮಾಡಿ ಪೊಲೀಸರನ್ನ ಅವ್ರ ದೌರ್ಜನ್ಯವನ್ನ ಪ್ರಶ್ನೆ ಮಾಡಬಹುದು, ಪೊಲೀಸರನ್ನ ಸಸ್ಪೆಂಡ್ ಮಾಡಿಸ್ಬೋದು, ಪೊಲೀಸರು ಮಾಮೂಲಿ ತಗೊಳ್ತಾ ಇರುವಾಗ ಅದನ್ನ ವಿಡಿಯೋ ಮಾಡ್ಬೋದು ಅಂತ ಯಾರಾದ್ರೂ ಅಂದ್ಕೊಂಡಿದ್ರಾ? ಮಾಡಿದ್ವಿ. ರೇಷನ್ ಅಂಗಡಿಗಳಲ್ಲಿ ಎಲ್ಲ ರೌಡಿಗಳು ಗೂಂಡಾಗಳೇ ರೇಷನ್ ಅಂಗಡಿ ಇಟ್ಕೊಂಡಿರೋರು. ಯಾವನ್ಗ ಅಲ್ಲಿ ಸಿಕ್ಕಾಪಟ್ಟೆ ಮೋಸ ಮಾಡ್ತಾರೆ, 5 ಕೆಜಿ ಕೊಡೋ ಜಾಗದಲ್ಲಿ 2 ಕೆಜಿ ಕೊಡ್ತಾರೆ, ದುಡ್ಡು ಕೊಡದೆ ಕೊಡೋದಿಲ್ಲ ಅಂತೆಲ್ಲ ಇತ್ತು. ಇವತ್ತು ಅದನ್ನು ಪ್ರಶ್ನೆ ಮಾಡಿ ಎಷ್ಟು ರೇಷನ್ ಅಂಗಡಿಗಳನ್ನ ಕ್ಯಾನ್ಸಲ್ ಮಾಡಿ ರೇಷನ್ ಫುಡ್ ಡಿಪಾರ್ಟ್ಮೆಂಟ್ ಇನ್ಸ್ಪೆಕ್ಟರ್ಗಳನ್ನ ಸಸ್ಪೆಂಡ್ ಮಾಡಿಸಿಲ್ಲ. RTO ಅಧಿಕಾರಿಗಳು ಅವರು ಎಲ್ಲೆಲ್ಲೋ ಇಡೀ ರಾತ್ರಿ ಹೊತ್ತಲ್ಲಿ ಹೋಗಿ ನಾವು ವಿಡಿಯೋ ಮಾಡಿ ಸಸ್ಪೆಂಡ್ ಮಾಡಿಸಿದ್ವಿ. ನಮ್ಮ ಮೇಲೆ ಮಂಡ್ಯದಲ್ಲಿ 2000 ಸರ್ಕಾರಿ ನೌಕರರು 2022ರ ಜನವರಿನಲ್ಲಿ, 22 ಜನವರಿ 2022 ಅನ್ಸುತ್ತೆ, ಆ ವರ್ಷದ ಹಿಂದೆ 2000 ಅಲ್ಲಿ ಇಪ್ಪಲ್ಲ 31ನೇ ತಾರೀಕು ಅನ್ಸುತ್ತೆ, ಜನವರಿ 31, 2022ರಂದು ಮಂಡ್ಯ ಜಿಲ್ಲೆಯ ಎಲ್ಲ ಸರ್ಕಾರಿ ಕಚೇರಿಗಳಿಗೂ ಬೀಗ ಹಾಕೊಂಡು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದನ್ನ ಏನು ರದ್ದು ಮಾಡಬೇಕು, ಏನೋ ಇವರ ಅಪ್ಪಂದು ಮನೆ ಆಸ್ತಿ ಇದ್ದಂಗೆ ಯಾವ್ದೋ ಒಂದು ಇದೇನೋ ವೇದಿಕೆ.